7ರಿಂದ 10 ದಿನಗಳ ಕಾಲ. ಸೊ ಅಲ್ಲಿ ತನಕ ಬೆಂಗಳೂರಲ್ಲೇ ಉಳ್ಕೊಳ್ತಾರ? ಅದ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಇನ್ಫಾರ್ಮೇಶನ್?
ಶರ್ಮಿತಾ, ಈಗಾಗಲೇ ಅವರು ಕೊರೋನಾದಿಂದ ಮುಕ್ತರಾಗಿ ಒಂದು ಡಿಸ್ಚಾರ್ಜ್ ಆಗಿರುವಂಥದ್ದು, ಮತ್ತೆ ವೈದ್ಯರು ಸಹ ಅವರಿಗೆ ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. 7ರಿಂದ 8 ದಿನ ನೀವು ಹೋಮ್ ಕ್ವಾರಂಟೈನ್ನಲ್ಲಿ ಇರಬೇಕಾಗುತ್ತೆ, ಯಾರ ಸಂಪರ್ಕಕ್ಕೆ ಬರಬಾರ್ದು ಅಂತೇಳಿ. ಅದರಿಂದ ಏನು ಕೋವಿಡ್ ನಿಯಮಾವಳಿಯಂತೆ ಅವರು ಸಹ ಒಂದು ಯಾರ ಸಂಪರ್ಕವೂ ಇಲ್ಲದೆ ಸುಮಾರು 7-8 ದಿನ ಒಂದು ಮನೆಯಲ್ಲೇ ಕ್ವಾರಂಟೈನನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ಬಹುಶಃ ಈ ವೇಳೆ ಯಾರು ಸಹ ಅವ್ರನ್ನ ಭೇಟಿ ಮಾಡೋದಕ್ಕೂ ಸಹ ಒಂದು ಅವಕಾಶ ಇರೋದಿಲ್ಲ. ಆದ್ದರಿಂದ ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡುವಂಥ ಉದ್ದೇಶ ಇದ್ರೂ ಸಹ ಈ ಒಂದು ನಿಯಮಾವಳಿ ಅನ್ವಯ ಅವರು ಸಹ ಒಂದು ಭೇಟಿ ಮಾಡೋದಕ್ಕೆ ಎಲ್ಲ ಒಂದು ರೀತಿ ತೊಡಕಾಗ್ಬೋದು. ಆದ್ದರಿಂದ ಇನ್ನೂ ಕೆಲವು ದಿನಗಳ ಕಾಲ ಅವರು ಮನೆಯಲ್ಲೇ ಉಳ್ಕೊಂಡು ಆನಂತರ ಆ ಮಾಧ್ಯಮಗಳಿಂದ ಭೇಟಿ ಮಾಡ್ಬೋದು ಅಥವಾ ಬೆಂಬಲಿಗರ ಜೊತೆ ಒಂದು ಸಭೆ ಚರ್ಚೆಗಳನ್ನು ಸಹ ಆರಂಭ ಮಾಡ್ಬೋದು. ಅದರಿಂದ ಪ್ರಸ್ತುತ ಇನ್ನೂ 3-4 ದಿನಗಳ ಕಾಲ ಅವರು ಯಾರನ್ನು ಭೇಟಿ ಮಾಡೋದಕ್ಕೆ ಕಷ್ಟ ಸಾಧ್ಯ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ವೈದ್ಯರು ಸಹ ಅವರ ಆರೋಗ್ಯದ ಬಗ್ಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಮತ್ತು ಕೋವಿಡ್ ನಿಯಮಗಳು ಸಹ ಇರೋದ್ರಿಂದ ಅವರು ಕ್ವಾರಂಟೈನ್ ಆಗುವಂಥದ್ದು ಕಡ್ಡಾಯ ಆಗಿದೆ. ಆದ್ದರಿಂದ ಬೆಂಗಳೂರಿನಲ್ಲಿ ಎಲ್ಲಿ ಆಗ್ತಾರೆ ಮತ್ತು ಎಲ್ಲಿ ಉಳ್ಕೊಳ್ತಾರೆ ಅನ್ನೋದು ಸಹ ಈಗ ಸಸ್ಪೆನ್ಸ್ ಆಗಿರೋದ್ರಿಂದ ಬಹುಶಃ ಅವರ ತಮ್ಮ ಏನು ದಿನಕರ್ ಏನಿದ್ರೆ ಅವರು ಎಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಯಾವ ರೀತಿ ಅವರನ್ನ ತಮ್ಮ ಅಕ್ಕನ ಒಂದು ಆರೋಗ್ಯದ ಬಗ್ಗೆ ಮುತುವರ್ಜಿಯನ್ನು ವಹಿಸಿದ್ದಾರೆ ಅನ್ನೋದು ಸಹ ಈಗ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಶರ್ಮಿತಾ,
ಅಂದ್ರೆ ಇವತ್ತು ಕೂಡ ಒಂದು ಡೇಟ್ ಅನ್ನ ಕೊಟ್ಟಿದ್ರು ಜ್ಯೋತಿಷಿಗಳು. ಇವತ್ತು ಆಲ್ಮೋಸ್ಟ್ ಅವರು ಚೆನ್ನೈಗೆ ಹೋಗ್ತಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇದನ್ನ ಬಿಟ್ರೆ, ಈ ಡೇಟ್ ಬಿಟ್ರೆ ಫೆಬ್ರವರಿ 3, 5, 8, 11. ಬಟ್ ಡಾಕ್ಟರ್ಸ್ ಹೇಳಿರೋ ಪ್ರಕಾರ 7ರಿಂದ 10 ದಿನ ಅಂದ್ರೂ ಕೂಡ ಇವಾಗ ಅಟ್ಲೀಸ್ಟ್ 8ನೇ ತಾರೀಕು ಹೊರಡೋ ಚಾನ್ಸಸ್ ಇರಬಹುದು, ಇಲ್ಲ ಅಂದ್ರೆ 11ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಈ ವಿಚಾರವಾಗಿ ಏನಾದ್ರೂ ಇನ್ಫಾರ್ಮೇಶನ್ ಮುನಿರಾಜು?
ಈಗಾಗಲೇ ಅವರಿಗೆ ಒಂದು ಜ್ಯೋತಿಷಿಗಳು ಕೆಲವು ಸಲಹೆಗಳನ್ನು ಸಹ ಕೊಟ್ಟಿದ್ದಾರೆ. ಸುಮಾರು 5 ದಿನಾಂಕಗಳನ್ನು ಡೇಟ್ಗಳನ್ನು ಕೊಟ್ಟು ಈ ಒಂದು ದಿನಾಂಕಗಳಲ್ಲಿ ನೀವು ಚೆನ್ನೈಗೆ ಬಂದರೆ ನಿಮ್ಮ ರಾಜಕೀಯ ಭವಿಷ್ಯ ಆಗ್ಬೋದು ಅಥವಾ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸಲಹೆಗಳನ್ನು ಕೊಟ್ಟಿರುವಂಥದ್ದು. ಅದರಂತೆ ಮೊದಲು ಇವತ್ತು 31ನೇ ತಾರೀಕಿತ್ತು, ಆದರೆ ಅವರು ಡಿಸ್ಚಾರ್ಜ್ ಆಗೋದಕ್ಕೆ ಸುಮಾರು 11-12 ಗಂಟೆ ಆಗಿದ್ದರಿಂದ ಈ ವೇಳೆ ಅವರು ಟ್ರಾವೆಲ್ ಮಾಡೋದಕ್ಕೂ ಸಹ ಆಗಲಿಲ್ಲ, ಮತ್ತು ಕ್ವಾರಂಟೈನ್ ಸಹ ಆಗಬೇಕಾಗುತ್ತೆ. ನಂತರ 3ನೇ ತಾರೀಕು ಮತ್ತು 5ನೇ ತಾರೀಕು ಸಹ ಹೇಳಿದ್ದಾರೆ. ಆದರೆ 3 ಮತ್ತು 5ನೇ ತಾರೀಕಿನ ಒಳಗಡೆ ಅವರು ಕ್ವಾರಂಟೈನ್ ಮುಗಿಸೋದಕ್ಕೂ ಸಹ ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಖುದ್ದು ವೈದ್ಯರೇ 7ರಿಂದ 8 ದಿನಗಳ 10 ದಿನಗಳ ಕಾಲ ಒಂದು ಕ್ವಾರಂಟೈನ್ ಸಲಹೆ ಕೊಟ್ಟಿರೋದ್ರಿಂದ ಬಹುಶಃ ಅವರು 8ನೇ ತಾರೀಕು ಅಥವಾ 11ನೇ ತಾರೀಕು ಒಂದು ಟ್ರಾವೆಲ್ ಮಾಡೋ ಬಗ್ಗೆ ಒಂದು ಸಾಧ್ಯತೆಗಳು ಇರುವಂಥದ್ದು. ಆದರೆ ಈ ವೇಳೆ ನಡುವೆ ಏನಾದರೂ ಸ್ವಲ್ಪ ವೇರಿಯೇಷನ್ ಆಗಿ ಅಥವಾ ಬೇರೆ ಏನಾದರೂ ಪ್ಲಾನ್ನಲ್ಲಿ ಬದಲಾವಣೆ ಆದಲ್ಲಿ ನಂತರ ಅವರು 5ನೇ ತಾರೀಕು ಅಥವಾ 3ನೇ ತಾರೀಕು ಪ್ರಯಾಣ ಬೆಳೆಸಿದ್ರು ಸಂದೇಹ ಇಲ್ಲ. ಯಾಕಂದ್ರೆ ವೈದ್ಯರ ಒಂದು ಸಲಹೆ ಮತ್ತು ಸೂಚನೆಗಳನ್ನು ಪಾಲನೆ ಮಾಡಿ 3ನೇ ತಾರೀಕು ಅಥವಾ 5ನೇ ತಾರೀಕು ಚೆನ್ನೈಗೆ ತೆರಳಬಹುದು. ಮತ್ತೆ ಜ್ಯೋತಿಷಿಗಳು ಸಹ ಹೇಳ್ಬೋದು ಈ ಒಂದು ದಿನ ಪ್ರಸಕ್ತವಾಗಿದೆ, ಈ ದಿನದಲ್ಲಿ ನೀವು ಚೆನ್ನೈಗೆ ಬಂದರೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು ಮತ್ತೆ ಸಲಹೆ ಕೊಟ್ಟರೆ ಬಹುಶಃ ಅವರು ತಮ್ಮ ಪ್ಲಾನ್ನಲ್ಲಿ ಯಾವುದೇ ಬದಲಾವಣೆ ಮಾಡೋ ಸಾಧ್ಯತೆಗಳು ದಟ್ಟವಾಗಿದೆ.
ಮುನಿರಾಜು, ಜೈಲಲ್ಲಿ ಇದ್ದಾಗಲೂ ಕೂಡ ರಾಜಕೀಯ ವಿಚಾರವಾಗಿ ಚರ್ಚೆಗಳಾಗ್ತಾ ಇತ್ತು. ಮುಖಂಡರನ್ನ ಭೇಟಿ ಮಾಡಿದಾಗ ಜೈಲಿಗೆ ತುಂಬಾ ಜನ ವಿಸಿಟ್ ಕೊಡ್ತಾ ಇದ್ರು. ಆ ಟೈಮ್ನಲ್ಲಿ ಚಿನ್ನಮ್ಮ ಭೇಟಿ ಮಾಡಿದಾಗ ರಾಜಕೀಯವಾಗ್ಲೂ ಕೂಡ ಚರ್ಚೆ ಆಗ್ತಿತ್ತು ಅಂತ ನಾವು ಕೇಳ್ಪಡ್ತಾ ಇದ್ವಿ, ಸುದ್ದಿ ಬರ್ತಾ ಇತ್ತು. ಸೊ ಈಗ ಹೊರಗಡೆ ಬಂದಿದ್ದಾರೆ, ಅಫ್ಕೋರ್ಸ್ ರಾಜಕೀಯ ವಿಚಾರವಾಗಿ ಒಂಥರ ರಣತಂತ್ರಗಳು ಅಲ್ಲಿ ಆಗೇ ಆಗುತ್ತೆ. ಸೊ ಬೆಂಗಳೂರಿನಿಂದಾನೇ ಹಾಗಾದ್ರೆ ಬುನಾದಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರ ಶಶಿಕಲಾ? ರಾಜಕೀಯವಾಗಿ ಯಾವ ತರ ಚರ್ಚೆಗಳು ಇವತ್ತಲ್ಲಿ ನಡೀತು, ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಮುನಿರಾಜು?
ಖಂಡಿತ ಶರ್ಮಿತಾ, ಯಾಕಂದ್ರೆ ಮುಂದಿನ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಒಂದು ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ಆರಂಭ ಆಗುತ್ತೆ. ಈ ಒಂದು ಚುನಾವಣೆ ಸಮಯದಲ್ಲೇ ಇವರು ಸಹ ಒಂದು ಜೈಲಿನಿಂದ ರಿಲೀಸ್ ಆಗಿದ್ದಾರೆ, ಮತ್ತೆ ಆಸ್ಪತ್ರೆಯಿಂದಲೂ ಸಹ ರಿಲೀಸ್ ಆಗಿ ಈಗ ಒಂದು ತವರು ರಾಜ್ಯಕ್ಕೆ ಮರಳೋದಕ್ಕೆ ಎಲ್ಲ ತಯಾರಿಗಳು ನಡೀತಾ ಇರುವಂಥದ್ದು. ಈ ವೇಳೆ ಒಂದು ಅದ್ಭುತವಾದ ಒಂದು ಪ್ಲಾಟ್ಫಾರ್ಮ್ ಅನ್ನ ಈಗ ಈ ಒಂದು ಸಂದರ್ಭದಲ್ಲಿ ಒಂದು ತಯಾರು ಮಾಡಬೇಕು, ಅದನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಕೆಲವು ಪ್ಲಾನ್ಸ್ ಅನ್ನು ಸಹ ಅವರು ಈಗಾಗಲೇ ಯೋಜನೆಗಳನ್ನು ಸಹ ರೂಪಿಸಿರುವಂಥದ್ದು. ಯಾಕಂದ್ರೆ ವಿಧಾನಸಭೆ ಚುನಾವಣೆ ಸಮೀಪಿಸುತ್ತಿರುವಂತೆ ತಾನು ಜೈಲಿನಿಂದ ಬಿಡುಗಡೆಯಾಗಿ ರಾಜ್ಯಕ್ಕೆ ಮರಳಬೇಕಂದ್ರೆ ಒಂದು ಅದ್ದೂರಿಯಾಗಿ ಗ್ರ್ಯಾಂಡ್ ಎಂಟ್ರಿಯನ್ನು ಕೊಡಬೇಕು, ಜನರಿಗೆ ಎಲ್ಲ ಒಂದು ರೀತಿ ವೈಬ್ರೇಟ್ ಕ್ರಿಯೇಟ್ ಆಗೋ ಥರ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಸಹ ಈಗಾಗಲೇ ಅವರಲ್ಲಿ ಇರುವಂಥದ್ದು. ಅದಕ್ಕೋಸ್ಕರ ಅವರು ಬೆಂಗಳೂರಿನಿಂದ ಒಂದು ಮಾರ್ಗ ಮಧ್ಯೆ ಒಂದು ಚೆನ್ನೈಗೆ ಹೋಗ್ತಾರೆ. ಈ ಒಂದು ಮಾರ್ಗದಲ್ಲಿ ಸುಮಾರು 10 ಕಡೆಗಳಲ್ಲಿ ಅವರು ಅದ್ದೂರಿಯಾಗಿ ಸ್ವಾಗತ ಮಾಡುವಂಥದ್ದು ಮತ್ತೆ ಸಂಭ್ರಮಾಚರಣೆ ಮಾಡೋದಕ್ಕೂ ಸಹ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅದನ್ನ ಖುದ್ದು ಅವರ ಬೆಂಬಲಿಗರು ಮತ್ತೆ ಕಾರ್ಯಕರ್ತರೇ ಮಾಡಿರೋದ್ರಿಂದ ಈ ಒಂದು ಸಭೆಗಳಲ್ಲಿ ಭಾಗವಹಿಸಿ ನಂತರ ಪೆರಂಬೂರು ಮುಖಾಂತರ ಒಂದು ಚೆನ್ನೈಗೆ ಹೋಗೋದಕ್ಕೆ ಒಂದು ತಯಾರಿಗಳನ್ನ ಮಾಡ್ಕೊಂಡಿರುವಂಥದ್ದು. ಅದರಿಂದ ಇವರು ಈ ಒಂದು ಸಂದರ್ಭವನ್ನ ಹೇಗಾದ್ರೂ ಮಾಡಿ ಒಂದು ಪಾಸಿಟಿವ್ ಆಗಿ ಬಳಸ್ಕೊಳ್ಬೇಕು ಅಂತೇಳಿ ಒಂದು ಬೇಕಾದಂಥ ಒಂದು ಸಕಲ ತಯಾರಿಗಳನ್ನು ಸಹ ಮಾಡ್ಕೊಂಡಿದ್ದಾರೆ. ಮತ್ತೆ ಈ ಬಗ್ಗೆ ತಮ್ಮ ಬೆಂಬಲಿಗರು ಮತ್ತೆ ತಮ್ಮ ಸಹೋದರ ದಿನಕರನ್ ಏನಿದ್ರೆ ಅವ್ರ ಬಳಿ ಸಹ ಸಾಕಷ್ಟು ಚರ್ಚೆಗಳನ್ನ ಮಾಡಿ ಈ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿರುವಂಥದ್ದು. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲೇ ಜೈಲಿನಿಂದ ಬಿಡುಗಡೆ ಆಗಿರೋದ್ರಿಂದ ಇದನ್ನ ಹೇಗಾದ್ರೂ ಮಾಡಿ ಎನ್ಕ್ಯಾಶ್ ಮಾಡ್ಕೊಳ್ಬೇಕು, ಮತ್ತೆ ಜನರ ಮನಸ್ಸಿನಲ್ಲಿ ಶಶಿಕಲಾ ಬಗ್ಗೆ ಒಂದು ಪಾಸಿಟಿವ್ ಥಿಂಕಿಂಗ್ ಬರಬೇಕು, ಮತ್ತೆ ಅದನ್ನ ಯಾವ ರೀತಿ ನಾವು ಕನ್ವರ್ಟ್ ಮಾಡಿಕೊಂಡು ಮುಂದಿನ ರಾಜಕೀಯ ಬೆಳವಣಿಗೆಗೆ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಸಹ ಈಗ ಆರಂಭ ಆಗಿರುವಂಥದ್ದು ಶರ್ಮಿತಾ.
ಅಂದ್ರೆ ಈಗ ಅವರ ಆಪ್ತ ವರ್ಗ ಏನಿದೆ ಮುಖಂಡರು, ಅದ್ರ ಜೊತೆಯಲ್ಲಿ ಬೆಂಬಲಿಗರು, ಅವ್ರದೇ ಪ್ಲಾನಿಂಗ್ ಅಲ್ಲಿ ಅವರಿದ್ದಾರೆ. ಅಂದ್ರೆ 10 ಕಡೆ ಅದ್ದೂರಿ ಸ್ವಾಗತ ಕೋರ್ಬೇಕು, ಮೆರವಣಿಗೆ ಮುಖಾಂತರನೇ ಕರ್ಕೊಂಡು ಹೋಗ್ಬೇಕು, ಎದುರಾಳಿಗಳಿಗೆ ಒಂದು ಟಕ್ಕರನ್ನ ಈ ಮುಖಾಂತರ ಕೊಡಬೇಕು ಅಂತ ಹೇಳಿ. ಬಟ್ ಶಶಿಕಲಾ ಅವರು ಕೂಡ ಒಂದಿಷ್ಟು ಪ್ಲಾನಿಂಗ್ ಅಲ್ಲಿ ಅಫ್ಕೋರ್ಸ್ ಇದ್ದೇ ಇರ್ತಾರೆ. ಅಂದ್ರೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡೇ ಒಂದು ನಿಖರವಾಗಿ ಒಂದು ಬೌಂಡ್ರಿಯನ್ನ ಹಾಕೊಂಡು ನಾನು ಇದೇ ತರ ಮಾಡ್ಬೇಕು ಅಂತ ಹೇಳಿನೇ ಬೆಂಗಳೂರಿಂದ ಅವರು ಕಾಲ್ ತೆಗೆದು ತಮಿಳುನಾಡಲ್ಲಿ ಕಾಲಿಡಬೇಕು ಅಂತ ಪ್ಲಾನಿಂಗ್ ಅಲ್ಲಿ ಇರಬಹುದಾ? ಆ ತರನು ಯೋಚನೆಗಳಾಗ್ತಿರ್ಬೋದಾ ಮುನಿರಾಜು?
ಖಂಡಿತ ಶರ್ಮಿತಾ, ಯಾಕಂದ್ರೆ ಇಲ್ಲಿ ಅವರು ಏನು ಜೈಲಿನಿಂದ ರಿಲೀಸ್ ಆದ ಬಳಿಕ ಒಂದು ಸಾಕಷ್ಟು ಜನ ಅಭಿಮಾನಿಗಳು ಮತ್ತೆ ಬೆಂಬಲಿಗರು ಇಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ ಬಳಿಗೆ ಜಮಾಯಿಸಿದ್ರು. ಅಲ್ಲಿ ಸಹ ಅವರನ್ನ ಸ್ವಾಗತ ಕೋರುವಂತಿರ್ಬೋದು, ಮತ್ತೆ ಅವ್ರಿಗೆ ವಿಶ್ ಮಾಡುವಂಥದ್ದಿರ್ಬೋದು, ಮತ್ತೆ ತಮ್ಮ ನೆಚ್ಚಿನ ಒಂದು ನಾಯಕಿಯನ್ನ ನೋಡಬೇಕು, ತುಂಬಾ ಏನು 4 ವರ್ಷಗಳ ಬಳಿಕ ಅವರು ಹೊರಗಡೆ ಬರ್ತಿದ್ದಾರೆ ಅಂತೇಳಿ ಅವ್ರನ್ನ ನೋಡೋ ಒಂದು ಕಾತುರದಲ್ಲಿ ಸಾಕಷ್ಟು ಜನ ನೆರೆದಿದ್ರು. ಮತ್ತೆ ಬೇರೆ ಬೇರೆ ಒಂದು ಭಾಗಗಳಿಂದ ಕೆಲವು ಅಭಿಮಾನಿಗಳು ಸಹ ಅಲ್ಲಿ ಬಂದು ನೆರೆದಿದ್ರು. ಇವೆಲ್ಲವನ್ನು ಸಹ ಗಮನಿಸಿದ್ರೆ ಎಲ್ಲ ಒಂದ್ ಕಡೆ ಅವರು ದೊಡ್ಡ ಮಟ್ಟದಲ್ಲಿ ಒಂದು ಚೆನ್ನೈಗೆ ಎಂಟ್ರಿ ಕೊಡಬೇಕು ಅಂತೇಳಿ ಒಂದು ಎಂಟ್ರಿ ಕೊಡಬೇಕು ಅನ್ನೋ ಒಂದು ಹಿನ್ನೆಲೆಯನ್ನ ಇಟ್ಕೊಂಡಿದ್ದಾರೆ ಅಂತೇಳಿ ಈಗ ಗೊತ್ತಾಗ್ತಿರುವಂಥದ್ದು. ಅದಕ್ಕೋಸ್ಕರ ಈಗಾಗಲೇ ಒಂದು ಜೈಲಿನಿಂದ ರಿಲೀಸ್ ಆಗಿ ಮುಕ್ತರಾಗಿದ್ದಾರೆ. ಮತ್ತೆ ಈಗಾಗಲೇ ಏನು ಕೊರೋನಾದಿಂದ ಮುಕ್ತರಾಗಿ ಆಸ್ಪತ್ರೆಯಿಂದಲೂ ಸಹ ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ. ಮುಂದೆ ಒಂದು ಗ್ರ್ಯಾಂಡ್ ಆಗಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟರೆ ಅದು ಎಲ್ಲ ಒಂದ್ ಕಡೆ ಬೇರೆ ಒಂದು ದೊಡ್ಡ ಒಂದು ಸಂದೇಶ ರಾಜ್ಯಕ್ಕೆ ರವಾನೆ ಮಾಡಿದಂಗಾಗುತ್ತೆ. ಮತ್ತೆ ಇಲ್ಲಿ ಏನು ಚಿನ್ನಮ್ಮ ಮತ್ತೆ ರಾಜ್ಯಕ್ಕೆ ಬಂದಿದ್ದಾರೆ, ಚುನಾವಣೆ ಫೇಸ್ ಮಾಡ್ತಾರೆ, ರಾಜಕೀಯವಾಗಿ ಮತ್ತೆ ಅವರು ಅಖಾಡಕ್ಕೆ ಇಳಿತಾರೆ ಅನ್ನೋ ಒಂದು ಸಂದೇಶ ಕೊಡೋ ಸಲುವಾಗಿ ಕೆಲವು ರೂಪುರೇಷೆಗಳನ್ನ ಈಗಾಗಲೇ ಎಣೆಯುವಂತೆ ಪರಿಸ್ಥಿತಿ ಈಗಾಗಲೇ ಕಂಡು ಬರ್ತಾ ಇರುವಂಥದ್ದು. ಯಾಕಂದ್ರೆ ಅವರು ಜನವರಿ 27ನೇ ತಾರೀಕು ಒಂದು ಜೈಲಿನಿಂದ ಡಿಸ್ಚಾರ್ಜ್ ಆದ ಸಂದರ್ಭದಲ್ಲೂ ಸಹ ಸುಮಾರು 250ಕ್ಕೂ ಹೆಚ್ಚು ಜನ ಬೆಂಬಲಿಗರು ಅಲ್ಲಿ ಜಮಾಯಿಸಿದ್ರು. ಇವತ್ತು ಸಹ ಸುಮಾರು ಒಂದು 200-300 ಜನ ಅಲ್ಲಿ ಜಮಾಯಿಸಿ ಆಸ್ಪತ್ರೆ ಬಳಿ ಅವರಿಗೆ ಜೈಕಾರ ಕೂಗಿದ್ದು, ಮತ್ತೆ ಅವ್ರು ಮತ್ತೆ ವಾಪಸ್ ರಾಜ್ಯಕ್ಕೆ ಬರೋದ್ರ ಬಗ್ಗೆ ಚರ್ಚೆಗಳು ಸಹ ಅಲ್ಲಿ ಆರಂಭ ಆಗಿದ್ದು. ಇದನ್ನೆಲ್ಲ ಗಮನಿಸಿದ್ರೆ ಅವರನ್ನ ಮತ್ತೆ ರಾಜಕೀಯಕ್ಕೆ ಎಳೆ ತರುವಂಥದ್ದು, ಮತ್ತೆ ತಮಿಳುನಾಡು ರಾಜಕೀಯದಲ್ಲಿ ಅವರನ್ನ ಮತ್ತೆ ಮುಂಚೂಣಿ ಸ್ಥಾನಕ್ಕೆ ತರಬೇಕು ಅಂತೇಳಿ ಸಾಕಷ್ಟು ತೆರೆಮರೆ ಪ್ರಯತ್ನಗಳು ನಡೀತಾ ಇರುವಂಥದ್ರಲ್ಲಿ ಅನುಮಾನವೇ ಇಲ್ಲ ಅನ್ಸುತ್ತೆ ಶರ್ಮಿತಾ.
ಫೈನ್, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ನ್ಯೂಸ್ updates ಕೊಡ್ತೀವಿ ಬ್ರೇಕ್ ಆದ್ಮೇಲೆ. ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಅಭಿಯಾನದ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕು. ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವಂತ ಹಕ್ಕಿದೆ ಅನ್ನೋ ಸಂಜೀವಿನಿ ಅಭಿಯಾನ ಶುರುವಾಗಿದೆ. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದೆ. ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲ ಗೆಲ್ಲಬಹುದಾಗಿದೆ. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗೋವರೆಗೆ ಎಂಬ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನ ನಡೆಸಲಾಗ್ತಾ ಇದೆ.